ನಮಸ್ಕಾರ ವೀಕ್ಷಕರಿಗೆ ಸ್ವಾಗತ. ಈ ಭೀಷ್ಮರ ಮಾತಿನಿಂದ ಯುಧಿಷ್ಠಿರನಿಗೆ ಸಮಾಧಾನವಾಯಿತು. ಆದರೆ ಈ ಶಿಶುಪಾಲನ ಕೋಪ ಮೀರಿತು. ಶಿಶುಪಾಲ ಭೀಷ್ಮರಿಗೆ ನೇರವಾಗಿಯೇ ನುಡಿದ, ಎಲೈ ಭೀಷ್ಮ, ನೀನು ಮುದುಕ, ಮೂರ್ಖ, ಅಹಂಕಾರ. ನೀನು ಶ್ರೀಕೃಷ್ಣನನ್ನು ಹೊಗಳುತ್ತಲೇ ಇದ್ದೀಯ. ಆ ಶ್ರೀಕೃಷ್ಣನನ್ನು ಹೊಗಳುವ ನಿನ್ನ ನಾಲಿಗೆಯನ್ನೇ 100 ಸೀಳಾಗಿ ಕತ್ತರಿಸಬೇಕು. ಶ್ರೀಕೃಷ್ಣ ಅಂತಹ ಮಹತ್ಕಾರ್ಯವನ್ನು ಏನು ಮಾಡಿದ್ದಾನೆ? ಆ ಕೃಷ್ಣ ಬಾಲ್ಯದಲ್ಲಿ ಒಬ್ಬ ಹೆಂಗಸನ್ನು ಕೊಂದಿದ್ದಾನೆ, ಒಂದು ಬಂಡಿಯನ್ನು ನೂಕಿದ್ದಾನೆ, ಒಂದು ಪಕ್ಷಿಯನ್ನು ಕೊಂದಿದ್ದಾನೆ, ಒಂದು ಗೂಳಿಯನ್ನು ಕೊಂದಿದ್ದಾನೆ, ಆ ಗೆದ್ದಲು ಹುತ್ತದಂತಿರುವ ಗೋವರ್ಧನ ಪರ್ವತವನ್ನು ಎತ್ತಿದ್ದಾನೆ. ಇವೆಲ್ಲ ಏನು ಮಹತ್ ಕಾರ್ಯಗಳೇ ಎಂದ. ಅವನು ಹೇಳುತ್ತಿದ್ದಿದ್ದು ಕೃಷ್ಣ ಪೂತನಿಯನ್ನು ಕೊಂದಿದ್ದು, ಶಕಟಾಸುರನನ್ನು ಕೊಂದಿದ್ದು, ಧೇನುಕಾಸುರನನ್ನು ಕೊಂದಿದ್ದು, ಈ ಬಕನನ್ನು ಕೊಂದಿದ್ದು, ಈ ಅಸುರರನ್ನು ಕೊಂದಿದ್ದನ್ನೇ ಈ ಶಿಶುಪಾಲ ಹೀಯಾಳಿಸುತ್ತಿದ್ದ. ಜೊತೆಗೆ ಹೇಳಿದ, ಇವನು ಮಧುರೆಗೆ ಹೋದ, ಅಲ್ಲಿ ಕಂಸನ ಅರಮನೆಯಲ್ಲಿ ಊಟವನ್ನು ಮಾಡಿದ. ನಂತರ ಆ ಕಂಸನನ್ನೇ ಕೊಂದು ಹಾಕಿದ ಕ್ರೂರಿ ಮಹಾಪಾತಕಿ ಇವನು. ಆಶ್ರಯವಿತ್ತವರನ್ನೇ ಕೊಂದ. ಈ ಆಶ್ರಯವಿತ್ತವರು, ಬ್ರಾಹ್ಮಣರು, ಹೆಂಗಸರು, ಗೋವುಗಳ ಮೇಲೆ ಆಯುಧ ಎತ್ತಬಾರದು ಎನ್ನುವ ಧರ್ಮ ಸೂಕ್ಷ್ಮತೆ ನಿನಗೆ ಗೊತ್ತಿದೆ ತಾನೆ. ಇವನು ಗೋಹತ್ಯೆ ಮಾಡಿದ್ದಾನೆ, ಸ್ತ್ರೀ ಹತ್ಯೆ ಮಾಡಿದ್ದಾನೆ. ಹಾಗಾದ ಮೇಲೆ ಇವನು ಈ ಅಗ್ರಪೂಜೆಗೆ ಹೇಗೆ ಮಾನ್ಯನಾಗಲು ಸಾಧ್ಯ ಎಂದ ಶಿಶುಪಾಲ. ಮತ್ತೆ ಭೀಷ್ಮನಿಗೆ ಹೇಳಿದ, ಎಲೈ ಗಾಂಗೇಯ, ನೀನು ಈ ಶ್ರೀಕೃಷ್ಣನ ಪೂಜೆಗೆ ಸಲಹೆ ಕೊಟ್ಟು ನೀನು ಅಮಾನ್ಯನಾದೆ ಇವನನ್ನು ಪೂಜೆ ಮಾಡಿದ ಪಾಂಡವರು ಸಹ ನಿಂದನೆಗೆ ಒಳಗಾದರು ಎಂದ. ಮತ್ತೆ ಭೀಷ್ಮನಿಗೆ ಚುಚ್ಚಿದ, ನೀನು ಒಬ್ಬ ನಪುಂಸಕ, ನೀನು ಆದ್ದರಿಂದಲೇ ಬ್ರಹ್ಮಚರ್ಯವನ್ನು ಪಾಲಿಸುತ್ತಿದ್ದೀಯೇ. ನೀನು ಮಾಡುವುದು ಅಧರ್ಮ, ಆದರೆ ಧರ್ಮವನ್ನು ಬೋಧಿಸುತ್ತೀಯೇ. ನೀನು ಒಂದು ಬುದಿ ಹಂಸದಂತೆ ನಿನ್ನ ಕಡೆಯವರೇ ನೀನು ಧರ್ಮವನ್ನು ಬೋಧಿಸಿ ಅಧರ್ಮವನ್ನು ಮಾಡಿರುವುದಕ್ಕೆ ನಿನ್ನ ಕಡೆಯವರೇ ನಿನ್ನನ್ನು ಕೊಂದು ಹಾಕುತ್ತಾರೆ ಎಂದ. ಮತ್ತು ಮುಂದುವರಿದು ಹೇಳಿದ ಗಾಂಗೇಯ, ಈ ಕೃಷ್ಣ ಜರಾಸಂಧನಲ್ಲಿಗೆ ಬ್ರಾಹ್ಮಣ ವೇಷದಿಂದ ಹೋದ. ಈ ಅರ್ಜುನ ಭೀಮರನ್ನು ಕರೆದುಕೊಂಡು ಹೋದ. ಇವನು ಅಲ್ಲಿಗೆ ಹೋಗಿ ಜರಾಸಂಧನ ಅತಿಥಿ ಸತ್ಕಾರವನ್ನು ಪಡೆದು ಆ ಜರಾಸಂಧನನ್ನು ಮೋಸದಿಂದ ಈ ಭೀಮನಿಂದ ಕೊಲ್ಲಿಸಿದ. ಇವನು ಹೇಗೆ ಮಾನ್ಯನಾದೇನು? ಈ ಪಾಂಡವರು ಅರಳು ಮರಳು ಮುದುಕ ನೀನು, ನಪುಂಸಕ, ನಿನ್ನ ಮಾತನ್ನು ಈ ಪಾಂಡವರು ಕೇಳುತ್ತಾರೆ ಎಂದ ಮೇಲೆ ಅವರ ಘನತೆ ಎಲ್ಲಿಗೆ ಹೋಯಿತು ಎಂದ. ಇದನ್ನು ಕೇಳಿದ ಕೂಡಲೇ ಭೀಮನಿಗೆ ಅತ್ಯಂತ ಸಿಟ್ಟು ಬಂತು. ಅವನ ಹುಬ್ಬುಗಳು ಗಂಟಿಕ್ಕಿದವು. ಅವನು ರೋಷದಿಂದ ಕೆಂಡಾಮಂಡಲವಾದ. ಅವನು ಈ ಶಿಶುಪಾಲನನ್ನು ಧ್ವಂಸ ಮಾಡಲು ಮುನ್ನುಗ್ಗಿದ. ಆಗ ಭೀಷ್ಮರೇ ಮತ್ತೆ ಅವನನ್ನು ಸಹ ತಡೆದರು. ಅವನನ್ನು ತಡೆದು ಭೀಮನಿಗೆ ಸಮಾಧಾನ ಹೇಳಿದ. ಈ ಶಿಶುಪಾಲ ಅದನ್ನು ನೋಡಿ ಗಹಗಹಿಸಿ ನಕ್ಕ. ಅವನು ಭೀಷ್ಮನಿಗೆ ಹೇಳಿದ, ಎಲೈ ಭೀಷ್ಮ, ಮೊದಲು ಆ ಭೀಮನನ್ನು ನನ್ನ ಕಡೆಗೆ ಕಳುಹಿಸು. ಅವನು ಈ ಅಗ್ನಿಯ ಕಡೆಗೆ ಬರುವ ಪತಂಗದಂತೆ ನನ್ನ ಹತ್ತಿರ ಬರುತ್ತಿದ್ದಾನೆ. ಅವನು ನನ್ನ ಪ್ರತಾಪವೆಂಬ ಅಗ್ನಿಯಲ್ಲಿ ಬೆಂದು ಧ್ವಂಸವಾಗುವುದನ್ನು ಈ ರಾಜರೆಲ್ಲ ನೋಡಲಿ ಎಂದ. ಭೀಮ ಮತ್ತೆ ಸಿಟ್ಟುಗೊಂಡ. ಆದರೆ ಭೀಷ್ಮರು ಭೀಮನಿಗೆ ಸಮಾಧಾನ ಮಾಡಿದರು. ಹೇಳಿದರು, ಭೀಮ, ಇವನು ಹೀಗೆ ಉನ್ಮತ್ತನಂತೆ ಹುಚ್ಚನಂತೆ ವರ್ತಿಸಲು ಕಾರಣವಿದೆ. ಏನೆಂದರೆ ಇವನ ಜನ್ಮರಹಸ್ಯವನ್ನು ಹೇಳುತ್ತೇನೆ ಕೇಳು. ಇವನು ಹುಟ್ಟಿದ್ದು ಚೇದಿ ವಂಶದಲ್ಲಿ. ಇವನು ಹುಟ್ಟಿದಾಗ ಇವನಿಗೆ 3 ಕಣ್ಣುಗಳು, 4 ಕೈಗಳು ಇದ್ದವು. ಕತ್ತೆಯಂತೆ ಕಿರುಚುತ್ತಿದ್ದ. ಆಗ ಉತ್ಪಾತಗಳಾದವು. ಗೂಬೆಗಳು ವಿಕಾರವಾಗಿ ಕಿರುಚಿದವು, ನರಿಗಳು ಮೂಳಿಟ್ಟವು, ಮರಸಿಡಿಲು ಬಡಿಯಿತು. ಈ ಅಪಶಕುನಗಳನ್ನೆಲ್ಲ ನೋಡಿ ರಾಜ ರಾಣಿ ಬಂಧು ಬಳಗದವರು ನಿಶ್ಚಯಿಸಿದರು, ಇವನನ್ನು ಈ ಕೂಡಲೇ ತ್ಯಜಿಸಬೇಕು ಎಂದು. ಆಗ ಒಂದು ಅಶರೀರವಾಣಿಯಾಯಿತು. ಆ ಅಶರೀರವಾಣಿ ನುಡಿಯಿತು, ಇವನು ಅದೃಷ್ಟವಂತ, ಮಹಾಪರಾಕ್ರಮಶಾಲಿಯಾಗುತ್ತಾನೆ, ಇವನಿಗೆ ನಿಮ್ಮಿಂದ ಮರಣ ಇಲ್ಲ, ಇವನಿಗೆ ಮೃತ್ಯುವಾಗಬಲ್ಲವನು ಬೇರೆ ಕಡೆ ಹುಟ್ಟಿದ್ದಾನೆ, ಇವನ ಮರಣ ಶಸ್ತ್ರದಿಂದ ಸಂಭವಿಸುತ್ತದೆ ಎಂದು. ಆಗ ಅವನ ತಾಯಿ ಕೈ ಮುಗಿದು ಅಶರೀರವಾಣಿಗೆ ಕೇಳಿದಳು, ಇವನ ಮೃತ್ಯು ಯಾರಿಂದ ಸಂಭವಿಸುತ್ತದೆ ಎಂದಳು. ಆಗ ಅಶರೀರವಾಣಿ ನುಡಿಯಿತು, ಇವನ ಮೃತ್ಯು ಇವನು ಯಾರ ತೊಡೆಯ ಮೇಲೆ ಮಲಗಿದಾಗ ಇವನ ಮೂರನೆಯ ಕಣ್ಣು, ಹೆಚ್ಚುವರಿ ಕೈಗಳು ಮಾಯವಾಗುತ್ತವೆಯೋ ಅವನಿಂದ ಇವನಿಗೆ ಮೃತ್ಯು ಸಂಭವಿಸುತ್ತದೆ ಎಂದಿತು. ನಂತರ ಈ ರಾಜ ರಾಣಿಯರು ಅರಮನೆಗೆ ಯಾರಾದರೂ ಬರಲಿ, ಅವರ ತೊಡೆಯ ಮೇಲೆ ಇವನನ್ನು ಮಲಗಿಸುತ್ತಿದ್ದರು.
ಆದರೆ ಇವನ ಹೆಚ್ಚುವರಿ ಕಣ್ಣು ಕೈಗಳು ಮಾಯವಾಗಲಿಲ್ಲ. ಈ ಶಿಶುಪಾಲನ ತಾಯಿ ಕೃಷ್ಣನಿಗೆ ಸೋದರತ್ತೆಯಾಗಿದ್ದವಳು. ಕೃಷ್ಣ ಬಲರಾಮರು ದ್ವಾರಕೆಯಲ್ಲಿದ್ದವರಿಗೆ ಈ ವಿಷಯ ತಿಳಿಯಿತು. ಆಗ ಕೃಷ್ಣ ಬಲರಾಮರು ತನ್ನ ಸೋದರತ್ತೆಯ ಮಗನನ್ನು ನೋಡುವ ಕುತೂಹಲದಿಂದ ಈ ಚೇದಿ ರಾಜ್ಯಕ್ಕೆ ಬಂದರು. ಆದರ ಸತ್ಕಾರಗಳಾದವು. ಶಿಶುಪಾಲನ ತಾಯಿ ಇವನನ್ನು ಕೃಷ್ಣನ ತೊಡೆಯ ಮೇಲೆ ಮಲಗಿಸಿದಳು. ಆಗ ತಕ್ಷಣ ಇವನ ಮೂರನೆಯ ಕಣ್ಣು, ಎರಡು ಕೈಗಳು ಮಾಯವಾದವು. ಆಗ ಶಿಶುಪಾಲನ ತಾಯಿಗೆ ಗೊತ್ತಾಯಿತು ಇವನಿಗೆ ಕೃಷ್ಣನಿಂದಲೇ ಮರಣ ಎಂದು. ಅವಳು ಕೈ ಮುಗಿದು ಕೃಷ್ಣನಿಗೆ, ಕೃಷ್ಣ, ನೀನು ನನಗೆ ಒಂದು ವರವನ್ನು ಕೊಡುವೆಯಾ ಎಂದಳು. ಕೃಷ್ಣ ಹೇಳಿದ, ಅತ್ತೆ, ನೀನು ಏನಾದರೂ ಕೇಳು, ಖಂಡಿತ ನೆರವೇರಿಸುತ್ತೇನೆ ಎಂದ. ಆಗ ಶಿಶುಪಾಲನ ತಾಯಿ ಎಂದಳು, ಕೃಷ್ಣ, ಇವನು ಏನು ನಿನ್ನ ಮೇಲೆ ಮಾಡಿದನು ಅಪರಾಧವನ್ನು ದಯವಿಟ್ಟು ಕ್ಷಮಿಸು ಎಂದಳು. ಕೃಷ್ಣನೆಂದ, ಅತ್ತೆ, ಇವನ 100 ಗುರುತರವಾದ ಅಪರಾಧಗಳನ್ನು ನಾನು ಮನ್ನಿಸುತ್ತೇನೆ ಎಂದು ಅಭಯವನ್ನು ಕೊಟ್ಟ. ಈ ಕಥೆಯನ್ನು ಭೀಷ್ಮರು ಭೀಮನಿಗೆ ಹೇಳಿ, ಭೀಮ, ಹಾಗಾಗಿಯೇ ಇವನು ಈ ರೀತಿ ವರ್ತಿಸುತ್ತಿದ್ದಾನೆ, ಆದ್ದರಿಂದಲೇ ಇವನು ಅಜೇಯನಾದ ನಿನ್ನನ್ನೇ ಯುದ್ಧಕ್ಕೆ ಆಹ್ವಾನಿಸುತ್ತಿದ್ದಾನೆ. ಇವನು ಈಗಾಗಲೇ ಮೃತ್ಯುವಶವಾಗಿದ್ದಾನೆ. ಗಾಳಿಗೆ ಆರಿ ಹೋಗುವ ದೀಪ ಆರಿ ಹೋಗುವುದಕ್ಕೆ ಮುಂಚೆ ಪ್ರಜ್ವಲಿಸುತ್ತದೆ, ಹಾಗೆ ಇವನು ವೀರಾವೇಶದಿಂದ ಭ್ರಮಿಸುತ್ತಿದ್ದಾನೆ ಎಂದರು. ಆಗ ಭೀಮ ಸಮಾಧಾನಗೊಂಡ. ಆದರೆ ಶಿಶುಪಾಲ ಇನ್ನಷ್ಟು ಉದ್ರಿಕ್ತನ. ಶಿಶುಪಾಲ ಭೀಷ್ಮನಿಗೆ ಹೇಳಿದ, ಎಲೈ ಭೀಷ್ಮ, ನೀನು ಒಂದೇ ಸಮನೆ ಆ ಕೃಷ್ಣನನ್ನೇ ಹೊಗಳುತ್ತಿದ್ದೀಯಲ್ಲ, ನೀನು ನಪುಂಸಕ, ಮೂರ್ಖ. ಇಲ್ಲಿ ನಿನಗೆ ಯಾರೂ ಪರಾಕ್ರಮಶಾಲಿಯಾದ ರಾಜರುಗಳು ಕಾಣಿಸಲೇ ಇಲ್ಲವೇ? ಇಲ್ಲಿ ನೋಡು, ಬಾಹ್ಲಿಕನಿದ್ದಾನೆ, ಸೋಮದತ್ತನಿದ್ದಾನೆ, ಶಲ್ಯನಿದ್ದಾನೆ, ಕರ್ಣನಿದ್ದಾನೆ, ಎಂತೆಂಥ ಪರಾಕ್ರಮಿಗಳು ಇಲ್ಲಿದ್ದಾರೆ, ದ್ರೋಣ, ಅಶ್ವತ್ಥಾಮರಿದ್ದಾರೆ, ಇನ್ನೂ ಮುಂತಾದವರಿದ್ದಾರೆ. ಅವರೆಲ್ಲ ಈ ಭೂಮಿಯನ್ನೇ ಸುಟ್ಟು ಹಾಕುವಂಥ ಶಕ್ತರಿದ್ದಾರೆ. ಅವರೆಲ್ಲರನ್ನೂ ಬಿಟ್ಟು ನೀನು ಕೃಷ್ಣನನ್ನು ಹೊಗಳುತ್ತಿದ್ದೀಯ. ಈ ರಾಜರುಗಳೆಲ್ಲ ಉದಾಸೀನರಾಗಿರುವುದರಿಂದಲೇ ನೀನು ಜೀವಂತ ಬದುಕಿದ್ದೀಯ. ಇಲ್ಲದಿದ್ದರೆ ನೀನು ಯಾವಾಗ ಶ್ರೀಕೃಷ್ಣನಿಗೆ ಪೂಜೆ ಮಾಡಬೇಕೆಂದು ಸಲಹೆ ಕೊಟ್ಟೆಯೋ ಆಗಲೇ ಇವರೆಲ್ಲ ಸೇರಿ ನಿನ್ನನ್ನು ಸಂಹರಿಸುತ್ತಿದ್ದರು ಎಂದ. ಆಗ ಭೀಷ್ಮರು ಸಮಾಧಾನದಿಂದಲೇ ಹೇಳಿದರು, ಶಿಶುಪಾಲ, ನೀನು ಈಗ ಯಾವ ರಾಜರುಗಳನ್ನು ಹೊಗಳುತ್ತಿದ್ದೆಯೋ ಅವರೆಲ್ಲ ನಾನು ಅವರನ್ನು ತೃಣಕ್ಕಿಂತ ಕಡೆಯಾಗಿ, ಅಂದರೆ ಹುಲ್ಲು ಕಡ್ಡಿಗಿಂತಲೂ ಕಡೆಯಾಗಿ ಪರಿಗಣಿಸುತ್ತೇನೆ ಎಂದರು. ಅವರು ಹಾಗೆಂದಾಗ ಈ ಶಿಶುಪಾಲನ ಕಡೆಯಲ್ಲಿದ್ದ ರಾಜರುಗಳಿಗೆ ಮಹಾಕೋಪ ಬಂತು. ಅವರು ಈ ಮುದುಕ ದುರಹಂಕಾರಿಯಾಗಿದ್ದಾನೆ, ಇವನಿಗೆ ನಾವು ಕ್ಷಮೆ ನೀಡಬಾರದು, ಇವನನ್ನು ನಾವು ಕೊಂದು ಹಾಕಿಬಿಡೋಣ, ಸುಟ್ಟು ಬಿಡೋಣ ಎಂದೆಲ್ಲ ಕೂಗಾಡುವುದಕ್ಕೆ ಶುರುವಾದರು. ಆಗ ಭೀಷ್ಮರೆಂದರು, ಎಲೈ ರಾಜರೇ, ಈ ಶ್ರೀಕೃಷ್ಣ ನಮಗೆ ಪರಮ ಪೂಜ್ಯನಾದವನು, ಅವನನ್ನು ನಾವು ಪೂಜಿಸುತ್ತೇವೆ, ಗೌರವಿಸುತ್ತೇವೆ. ಈ ಗೌರವಕ್ಕೆ ಯಾರಾದರೂ ಅಡ್ಡಿ ಉಂಟು ಮಾಡಿದರೆ ಅವರನ್ನು ನಾನು ತುಳಿದು ಹಾಕುತ್ತಾನೆ. ಇಲ್ಲದಿದ್ದರೆ ನೀವೇ, ನಿಮಗೆ ಶಕ್ತಿ ಇದ್ದರೆ ನೀವು ನೇರವಾಗಿ ಕೃಷ್ಣನನ್ನೇ ಯುದ್ಧಕ್ಕೆ ಆಹ್ವಾನಿಸಿ ಅವನೊಂದಿಗೆ ಯುದ್ಧವನ್ನು ಮಾಡಿ ನಿಮ್ಮ ಪರಾಕ್ರಮವನ್ನು ತೋರಿಸಿ ಎಂದರು. ಶಿಶುಪಾಲ ತಕ್ಷಣ ಶ್ರೀಕೃಷ್ಣನನ್ನು ಯುದ್ಧಕ್ಕೆ ಆಹ್ವಾನಿಸಿ ನಂತರ ನುಡಿದ ಕೃಷ್ಣ, ನಿನ್ನ ಜೊತೆಗೆ ಈ ಪಾಂಡವರೆಲ್ಲರನ್ನು ನಾನು ಯಮಲೋಕಕ್ಕೆ ಕಳುಹಿಸುತ್ತೇನೆ ಎಂದು ನುಡಿದ. ಶ್ರೀಕೃಷ್ಣ ಇಲ್ಲಿಯವರೆಗೂ ಮಂದಹಾಸದಿಂದಲೇ ಇದ್ದ, ಸಮಾಧಾನ ಚಿತ್ತನಾಗಿಯೇ ಇದ್ದ. ಶ್ರೀಕೃಷ್ಣ ಈಗ ಎದ್ದು ನಿಂತ. ಅವನು ಎಲ್ಲರಿಗೂ ಕೇಳುವಂತೆ ಜೋರಾದ ಮೇಘ ಗಂಭೀರ ಧ್ವನಿಯಲ್ಲಿ ಹೇಳಿ, ಎಲೈ ರಾಜರೇ, ಈ ಶಿಶುಪಾಲ ನನ್ನ ಸೋದರತ್ತೆ ಶ್ರುತಶ್ರವೆ ಅವಳ ಮಗ. ಇವನು ನಮಗೆ ಮೊದಲಿನಿಂದಲೂ ವೈರಿಯಾಗಿದ್ದ. ನಾವು ಇವನಿಗೆ ಯಾವ ಕೆಟ್ಟದ್ದನ್ನು ಮಾಡದಲೇ ಇದ್ದರು ಇವನು ಯಾವಾಗಲೂ ನಮ್ಮ ಬಗ್ಗೆ ದುಷ್ಟ ಆಲೋಚನೆಯಲ್ಲೇ ಇರುತ್ತಾನೆ. ಇವನು ನಾನು ಒಮ್ಮೆ ಪ್ರಾಗ್ಜ್ಯೋತಿಷಪುರಕ್ಕೆ ಹೋಗಿದ್ದಾಗ ನಮ್ಮ ನಗರವನ್ನೇ ಸುಟ್ಟು ಹಾಕಿದ್ದ ನೀಚ ಇವನು. ನನ್ನ ತಾತ ರೈವತಕ ಪರ್ವತದಲ್ಲಿ ವಿಹರಿಸುತ್ತಿದ್ದಾಗ ಇವನು ಅಲ್ಲಿಗೆ ಬಂದು ಆ ಸೇವಕರನ್ನು ಇನ್ನುಳಿದ ಸೇವಕರನ್ನು ಹಿಡಿದುಕೊಂಡು ಹೋಗಿದ್ದ.
ಕೊಂದು ಹಾಕಿ ಸೆರೆ
ನನ್ನ ತಂದೆ ಈ ಅಶ್ವಮೇಧ ಯಾಗವನ್ನು ಮಾಡಬೇಕೆಂದಿದ್ದಾಗ ಇವನು ಆ ಅಶ್ವಮೇಧ ಯಾಗದ ಕುದುರೆಯನ್ನೇ ಅಪಹರಿಸಿ ಅಡಗಿಸಿ ಇಟ್ಟಿದ್ದ, ಯಜ್ಞಕ್ಕೆ ವಿಘ್ನವನ್ನು ಉಂಟು ಮಾಡಿ. ಇವನು ಮಹಾ ತಪಸ್ವಿಯಾದ ಅಕ್ರೂರನ ಪತ್ನಿಯನ್ನೇ ಅಪಹರಿಸಿದ್ದ. ವಿಶಾಲ ದೇಶದ ರಾಜಕುಮಾರಿ ಭದ್ರೆ ಅವಳನ್ನು ಇವನು ಇವನ ಸ್ನೇಹಿತ ಕರುಷರಾಜನಿಗೋಸ್ಕರ ಅಪಹರಿಸಿಕೊಂಡು ಹೋಗಿದ್ದ. ಇವನು ನನ್ನ ಪತ್ನಿ ರುಕ್ಮಿಣಿಯ ಮೇಲೂ ಸಹ ಕಣ್ಣು ಹಾಕಿದ್ದ. ಆದರೆ ಅವಳು ಅವನಿಗೆ ದೊರಕಲಿಲ್ಲ.
ಇಂತಹ ನೀಚ ಇವನು, ಇವನನ್ನು ನಾನು ಇನ್ನೂ ಕ್ಷಮಿಸುವುದಿಲ್ಲ ಎಂದು ನುಡಿದ ಕೃಷ್ಣ. ಇದನ್ನು ಕೇಳಿ ಶಿಶುಪಾಲ ಹಗುರವಾಗಿ ನಕ್ಕ. ಅವನು ಕೃಷ್ಣನಿಗೆ ಹೇಳಿದ, ಎಲೈ ಕೃಷ್ಣ, ನೀನು ನಿನ್ನ ಪತ್ನಿಯ ಬಗ್ಗೆ ಇಲ್ಲಿ ಮಾತನಾಡುತ್ತಿರುವೆ. ರುಕ್ಮಿಣಿಯ ತಂದೆ ತಾಯಿ ಅವಳನ್ನು ನನಗೆ ಮದುವೆ ಮಾಡಲು ನಿರ್ಧರಿಸಿದ್ದರು. ನೀನು ಅವಳನ್ನು ಅಪಹರಿಸಿಕೊಂಡು ಹೋಗಿ ಮದುವೆಯಾದೆ. ನೀನು ನಿನ್ನ ಪತ್ನಿಯ ವಿಷಯವನ್ನು ಈ ತುಂಬಿದ ಸಭೆಯಲ್ಲಿ ಎಷ್ಟು ಹಗುರವಾಗಿ ಮಾತನಾಡುತ್ತಿರುವೆ. ನಿನ್ನ ಕ್ಷಮೆ ಯಾರಿಗೆ ಬೇಕು? ನಾನು ನಿನಗೆ ಹೆದರುತ್ತೇನೆಯೇ? ನಿನ್ನ ಕೋಪ ನನಗೆ ಏನು ಮಾಡುವುದಕ್ಕೆ ಸಾಧ್ಯ ಎಂದು ನುಡಿದ. ಶ್ರೀಕೃಷ್ಣ ಈಗ ಗಂಭೀರನಾದ. ಅವನ ತೋರು ಬೆರಳಿನಲ್ಲಿ ಸುದರ್ಶನ ಚಕ್ರ ಕಾಣಿಸಿಕೊಂಡಿತು. ಆ ಸುದರ್ಶನ ಚಕ್ರ ಸೂರ್ಯನಂತೆ ತೇಜಸ್ವಿಯಾಗಿತ್ತು. ಅದು ಗಿರಗಿರನೆ ತಿರುಗುತ್ತಿತ್ತು. ಅದರಿಂದ ಕಿಡಿಗಳು ಉದುರುತ್ತಿದ್ದವು. ಶ್ರೀಕೃಷ್ಣ ಇಡೀ ಸಭೆಗೆ ಕೇಳುವಂತೆ ಹೇಳಿದ, ಎಲೈ ರಾಜರುಗಳೇ, ನಾನು ಇವನ ತಾಯಿಗೆ ಮಾತು ಕೊಟ್ಟಿದ್ದೆ, ಇವನ ಗುರುತರವಾದ 100 ಅಪರಾಧಗಳನ್ನು ಕ್ಷಮಿಸುತ್ತೇನೆ ಎಂದು. ಈಗ ಇವನ ಅಪರಾಧಗಳು 100 ದಾಟಿಯಾಯಿತು. ಇವನನ್ನು ನಿಮ್ಮೆಲ್ಲರ ಎದುರು ನಾನು ಈಗಲೇ ಸಂಹರಿಸುತ್ತೇನೆ ಎಂದು ನುಡಿದು ಚಕ್ರದ ಕಡೆಗೆ ನೋಡಿ. ಆ ಚಕ್ರ ಕೃಷ್ಣನ ಮನದಿಂಗಿತವನ್ನು ಅರಿತಂತೆ ಕ್ಷಣಾರ್ಧದಲ್ಲಿ ಮುಂದುವರೆದು ಗರಗರನೆ ತಿರುಗುತ್ತಾ ಹೋಗಿ ಆ ಶಿಶುಪಾಲನ ಕತ್ತನ್ನು ಕತ್ತರಿಸಿತು. ಶಿಶುಪಾಲನ ರುಂಡ ಈ ಪರ್ವತದ ಶಿಖರದಂತೆ ಕೆಳಗೆ ಧರೆಗೆ ಬಿತ್ತು. ನಂತರ ಸುದರ್ಶನ ಚಕ್ರ ಶ್ರೀಕೃಷ್ಣನತ್ತ ಹೋಗಿ ಮತ್ತೆ ಅಂತರ್ಧಾನವಾಗಿ ಹೋಯಿತು. ಈ ವಿದ್ಯಮಾನವನ್ನೆಲ್ಲ ರಾಜರುಗಳು ನೋಡಿದರು, ಸ್ತಂಭೀಭೂತರಾಗಿ ಹೋದರು. ಈ ಶಿಶುಪಾಲನ ಕಡೆಯ ರಾಜರುಗಳು ಅವನ ಪಕ್ಷದಲ್ಲಿದ್ದವರು, ಅವರು ಭಯದಿಂದ ಬಿಳಿಚಿಕೊಂಡರು. ಉಳಿದ ಮಹಾರಾಜರುಗಳು, ವಿಪ್ರರು, ಮಹರ್ಷಿಗಳು ಎಲ್ಲರೂ ಜಯ ಶ್ರೀಕೃಷ್ಣನಿಗೆ ಎಂದು ಕೂಗಿದರು. ಶ್ರೀಕೃಷ್ಣನ ಜೈಕಾರ ಅಲ್ಲಿ ಮಾರ್ದನಿಗೊಂಡಿತು. ನಂತರ ಯುಧಿಷ್ಠಿರ ಅವನ ಸಹೋದರರಿಂದಲೇ ಈ ಶಿಶುಪಾಲನ ಅಂತ್ಯಕ್ರಿಯೆಯನ್ನು ಮಾಡಿಸಿದ. ಶಿಶುಪಾಲನ ಜೊತೆಗೆ ಅವನ ಮಗನೂ ಸಹ ಅಲ್ಲಿಗೆ ಬಂದಿದ್ದ. ಅವನ ಮಗನಿಗೆ ಯುಧಿಷ್ಠಿರನೇ ಚೇದಿ ರಾಜ್ಯದ ಪಟ್ಟಾಭಿಷೇಕವನ್ನು ಸಹ ಅಲ್ಲಿಯೇ ಮಾಡಿದ. ನಂತರ ಕಡೆಯದಾಗಿ ರಾಜಸೂಯ ಯಾಗದ ಯುಧಿಷ್ಠಿರನ ಅವಭೃತ ಸ್ನಾನವೂ ಆಗಿ ರಾಜಸೂಯ ಯಾಗ ಮುಕ್ತಾಯಗೊಂಡಿತು. ಅಲ್ಲಿ ಬಂದಿದ್ದ ರಾಜರುಗಳೆಲ್ಲ ಯುಧಿಷ್ಠಿರನಿಂದ ಗೌರವವನ್ನು ಸ್ವೀಕರಿಸಿ ಪುರಸ್ಕಾರಗಳನ್ನು ತೆಗೆದುಕೊಂಡು ಅವರವರ ರಾಜ್ಯಗಳಿಗೆ ಹೊರಟರು. ನಂತರ ಶ್ರೀಕೃಷ್ಣನು ಯುಧಿಷ್ಠಿರನ ಅನುಮತಿಯನ್ನು ಕೇಳಿದ ದ್ವಾರಕೆಗೆ ಹೊರಡಲು. ಯುಧಿಷ್ಠಿರನೆಂದ, ಕೃಷ್ಣ, ನಿನ್ನಿಂದ ನಾನು ಸಾರ್ವಭೌಮ ಎಂದು ಎನಿಸಿಕೊಂಡೆ. ಈ ರಾಜಸೂಯ ಯಾಗವನ್ನು ನಿರ್ವಿಘ್ನವಾಗಿ ನಡೆಸುವಂತೆ ಆಯಿತು. ನಿನ್ನನ್ನು ಅಗಲಿರುವುದೇ ನಮಗೆ ಕಷ್ಟವಾಗಿದೆ ಎಂದು ನುಡಿದ. ನಂತರ ಶ್ರೀಕೃಷ್ಣ ಕುಂತಿದೇವಿಯ ಅನುಮತಿಯನ್ನು ಪಡೆದು ಸುಭದ್ರೆ ದ್ರೌಪದಿಯರಿಗೆ ಹೇಳಿ ದ್ವಾರಕೆಯ ಕಡೆಗೆ ನಿರ್ಗಮಿಸಿ. ಮುಂದಿನ ಸಂಚಿಕೆಯಲ್ಲಿ ಈ ದುರ್ಯೋಧನನ ತಳಮಳವೇನು ರಾಜಸೂಯ ಯಾಗದ ನಂತರ ಎನ್ನುವುದನ್ನು ನೋಡಿ. ನಮಸ್ಕಾರ.